ಶ್ರೀನಿವಾಸ್ ಅಲ್ಲಿನ ಸೇರಿಸ್ಕೊಳ್ಳೋದಕ್ಕಿಂತ ಮುಂಚೆ ಇದೇ ಕೆರಗೋಡು ಹೋಬಳಿನಲ್ಲಿ ಇದೇ ಕೆಬ್ಬಳ್ಳಿ ಆನಂದ್ ಅವ್ರನ್ನ ಉಮ್ಡಳ್ಳಿ ಶಿವಪ್ಪ ಅವ್ರನ್ನ ಒಪಿನಿಯನ್ ತಗೋಬೇಕು ಅನ್ನೋದೇನಾರ ಇತ್ತಾ? ಅವ್ರಿಬ್ರದ್ದೇನಾರ ಅಭಿಪ್ರಾಯ ಕೇಳಿದ್ದೀರಾ? ನಿಮ್ ನಿಮ್ಮ ಏರಿಯಾದಲ್ಲಿ ಯಾರನ್ನಾರು ಸೇರಿಸ್ಕೋಬೇಕು ಅನ್ನೋದಾದ್ರೆ ನೀವು ಆ ಸ್ಥಳದ ಕಾಂಗ್ರೆಸ್ನ ನಾಯಕರುಗಳ ಅಭಿಪ್ರಾಯ ಕೇಳ್ಬೇಕಲ್ವಾ? ಕೇಳಿದ್ರ ನೀವೇನಾದ್ರು?
ಈಗ ಬರೀ
ಅದೇ ನಿಮ್ಮ ಮೂರು ಅದೇ ಅಲ್ಲಲ್ಲ, ಅದೇ ನಿಮ್ ಕ್ಷೇತ್ರದಲ್ಲಿ ಮಾತ್ರ ಒಬ್ನು ಎಕ್ಸ್ಟ್ರಾ ಇರಂಗಿಲ್ಲ, ಒಬ್ಬ ಇನ್ನೊಬ್ಬ ಎಕ್ಸ್ಟ್ರಾ ಆಸ್ಪಿರೆಂಟ್ ಇರಂಗಿಲ್ಲ. ಇನ್ನು ಉಳಿಯೋರು ಎಲ್ಲಾ ಕ್ಷೇತ್ರದಲ್ಲೂ ಇರ್ಬೇಕು ಅಂದ್ರೆ ನೀವು ಮಜಾ ತಗೋಬೇಕು. ನೀವು
ನೀವ್ ಹೇಳ್ತಾ ಇರೋದು ಕಾಂಗ್ರೆಸ್ ಬರೀ ಹಣವಂತರಿಗೆ ಮಾತ್ರ ಬೆಲೆ ಕೊಡ್ತಾ ಇದೆ, ಗುಣ
ನೀವು ನೀವು
ಕಾಂಗ್ರೆಸ್ ಅಲ್ಲ, ಅಯ್ಯೋ ಅಯ್ಯೋ ನಾನ್ ಕಾಂಗ್ರೆಸ್ ಪಕ್ಷ ನಾನು ದೂರದೇ ಇಲ್ಲ. ಕಾಂಗ್ರೆಸ್ ಅಲ್ಲ, ಚಲುವರಾಯ ಸ್ವಾಮಿ.
ಮತ್ತೆ
ಚಲುವರಾಯ ಸ್ವಾಮಿಗೆ ಪಕ್ಷ ಕಟ್ಟೋರು ಪಕ್ಷ ನಿಷ್ಠರು ಬೇಕಾಗಿಲ್ಲ,
ಹಣವಂತರು ಬೇಕು, ಗುಣವಂತರು ಬೇಡ ಅಂತ.
ದುಡ್ಡು ದುಡ್ಡು ಅಷ್ಟೇ.
ನೀವೇ
ಅಲ್ಲ, ಇಲ್ಲ ಅಂದ್ರೆ ಇದೊಂದು ಹೇಳ್ರಪ್ಪ, ನನಗೆ ಟಿಕೆಟ್ ಕೊಡದೇ ಇರೋದು ಕಾರಣ ಏನು? ಸ್ಟಾರ್ ಚಂದ್ರ ಟಿಕೆಟ್ ಕೊಟ್ಟಿದ್ದು ಕಾರಣ ಏನು? ಚಲುವರಾಯ ಸ್ವಾಮಿ ಅವರು ಇದೊಂದು ಉತ್ತರ ಕೊಡ್ಬೇಕು. ಪಕ್ಷ ವಿರೋಧಿ ಅಂತ ಮಾತಾಡ್ತಾರಲ್ಲ, ಯಾರ ಸಾರಿ ಬಿಜೆಪಿ ಅವ್ರ ಜೊತೆ ಹೊಂಟೋಗ್ಬಿಟ್ರು ದೇವೇಗೌಡರು ಅಂತ ಅಂದ್ಬಿಟ್ಟು ಹೇಳ್ತಾರಲ್ವಾ? ಈಗ ನಾನೀಗ ದೇವೇಗೌಡರ ಪರವಾಗಿ, ಸರಿ ಕುಮಾರಸ್ವಾಮಿ ಅವ್ರ ಪರವಾಗಿ ಕ್ಯಾನ್ವಾಸ್ ಮಾಡೋದು ಅಂತ ಡಿಸೈಡ್ ಮಾಡ್ಲಾಗ ನಾನು ಹೇಳ್ತಾ ಇದ್ದೀನಿ. ಹಂಗ್ ಹೋದ್ರು ಅಂತ ಅನ್ನೋದು ಅನ್ನೋದಾದ್ರೆ ಬೆಂಗಳೂರಲ್ಲಿ ನೀವು I N D A ಒಕ್ಕೂಟದ್ದು ಸಭೆ ಮಾಡಿದ್ರಲ್ಲಪ್ಪ ಬೆಂಗಳೂರಲ್ಲಿ, ಸೇರಿದ್ರು ಗೊತ್ತಾ I N D A ಅವರು?
ಗೊತ್ತು ಗೊತ್ತು.
ಆ ನಿತೀಶ್ ಕುಮಾರ್ ಆ ಸಭೆ ಆದ ಹದಿನೈದು ದಿನಕ್ಕೆ ಅವನು ಬಿಜೆಪಿ ಕೊಂಡೋದ, ಬಿಜೆಪಿ ಅವ್ರ ಜೊತೆ. ಈ I N D I A ಸಭೆಗೆ ಬೆಂಗಳೂರಲ್ಲೇನ್ ಮಾಡಿದಾಗ ಈ ದೇಶದ ಮಾಜಿ ಪ್ರಧಾನಿ ದೇವೇಗೌಡರು ಇದ್ರಲ್ವಾ ಬೆಂಗಳೂರಲ್ಲಿ, ಆಗಿನ್ನೂ ಅವ್ರು ಬಿಜೆಪಿ ಅವ್ರ ಜೊತೆ ಹೋಗಿರ್ಲಿಲ್ಲ ಅಲ್ವಾ? ಕರೆದ್ರ ನೀವು ಶಾಸ್ತ್ರಕ್ಕಾದ್ರು ದೇವೇಗೌಡರನ್ನ? ಅವರು ಸೆಕ್ಯುಲರ್ ಸಿದ್ಧಾಂತದ ಮೇಲೆ ತಾನೇ ಮಗ ಚೀಫ್ ಮಿನಿಸ್ಟರ್ ಆದಾಗ ಎರಡು ವರ್ಷ ಮಾತಾಡದೇ ಇದ್ದಿದ್ದವರು, ಮಗನ್ ಜೊತೆನೇ ಮಿನಿಸ್ಟರ್ ಆಗಿದ್ದಿದ್ದು ಅಂತ ಅಪ್ಪ, ಅಂತ ಸೆಕ್ಯುಲರ್ ಮನುಷ್ಯ. ಬಿಜೆಪಿಯಲ್ಲಿ ಅವರು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರಲ್ಲ ತೊಂಬತ್ತಾರರಲ್ಲಿ, ಅವಾಗ ಕಾಂಗ್ರೆಸ್ ಬೆಂಬಲ ವಾಪಸ್ ತಗೊಂಡಾಗ ಇವ್ರು ಇಳಿಯೋ ಪರಿಸ್ಥಿತಿ ಬಂದಾಗ ಜಸ್ವಂತ್ ಸಿಂಗ್ ಅಂತ ಒಬ್ರು ಮಂತ್ರಿ ಇರ್ತಾರೆ. ಆ ಮಂತ್ರಿ ಮುಖಾಂತರ ಅಟಲ್ ಬಿಹಾರಿ ವಾಜಪೇಯಿ ಹೇಳ್ ಕಳಿಸ್ತಾರೆ ಅವತ್ತೆ, ನೀವು ರೆಸಿಗ್ನೇಷನ್ ಕೊಡ್ಬೇಡಿ, ನಾವು ಬಿಜೆಪಿ ಅವ್ರು ಸಪೋರ್ಟ್ ಮಾಡ್ತೀನಿ ಅಂತ. ಇಲ್ಲ, ನಾನು ಸಿದ್ಧಾಂತಕ್ಕೆ ಬದುಕಿರೋನು, ನನಗೆ ನಿಮ್ ಸಪೋರ್ಟ್ ಬೇಡ, ನಾನು ರಾಜೀನಾಮೆ ಕೊಟ್ಬಿಟ್ಟು ಹೋಗ್ತೀನಿ ಅಂತ. ಮನುಷ್ಯನ ನೀವು ಎನ್ ಡಿ ಎ ಒಕ್ಕೂಟ ಸಭೆ ಮಾಡ್ಬೇಕಾದ್ರೆ ನೀವು ದೇವೇಗೌಡರನ್ನ ಕರಿಬೇಕಾ ಬೇಡವಾ? ಕರೆದು ಅವರು ಇಲ್ಲ ಇಲ್ಲ ನಾನು ನಿನ್ ಜೊತೆ ಬರುವುದಿಲ್ಲ ಅಂತ ಅಂದಿದ್ದಿದ್ರೆ ಪರವಾಗಿಲ್ಲ, ಆದ್ರೆ ನೀವು ಮಾಡಿದ್ದೇನು?
ಬಟ್ ಇನ್ನೊಂದು ನೀವು ಹೇಳ್ದಂಗೆ ಎಸ್ ವಿ ರಾಮು ಅವರು ಆಲ್ರೆಡಿ ಈಗ ಕಾಂಗ್ರೆಸ್ ಪಕ್ಷದಲ್ಲೇ ಅವರ ಒಂದು ಸಂಘಟನೆ ಶಾಸಕರ ಜೊತೆ ಮತ್ತು ಈಗ ಅಲ್ಲಿ ಈಗೇನು ಪ್ರೆಸೆಂಟ್ ಎಂ ಪಿ ಇದ್ದಾರೆ ಅವ್ರ ಜೊತೆ ಓಡಾಡ್ತಾ ಇದ್ದಾರಲ್ಲ.
ಅಲ್ಲ, ಹಿಂಗ್ ಓಡಾಡ್ತಿರೋರು ತುಂಬಾ ಜನ ಇದ್ದಾರೆ. ಎಂಬತ್ ಪರ್ಸೆಂಟ್ ಜನ ಹಂಗೆ ಓಡಾಡ್ತಾ ಇರೋದು. ಆದ್ರೆ ಎಂಬತ್ತು ಪರ್ಸೆಂಟ್ ಜನದ್ದು ನೀವು ಮನಸ್ಸಿನ ಮಾತು ಕೇಳ್ಬೇಕಲ್ಲ, ಅವ್ ನಾವ್ ಆಗಾಗ್ಗೆ ಕೇಳ್ತಾ ಇರ್ತೀವಿ.
ಅಂದ್ರೆ ಮೂಲ ಕಾಂಗ್ರೆಸ್ಗೆ ಅನ್ಯಾಯ ಆಗಿದೆ.
ಅಲ್ಲಲ್ಲ, ನನ್ನ ಕಿವಿಗೆ ಅವರ ಮನಸ್ಸಿನ ಮಾತುಗಳನ್ನ ಆಗಾಗ್ಗೆ ಹೇಳ್ತಾ ಇರ್ತಾರೆ ಎಲ್ರೂ. ನನಗ್ ಗೊತ್ತಿದೆಯಲ್ಲ ಏನ್ ನಡೀತಿದೆ ಅಂತ.
ನಿಮ್ಮನ್ನ ಇಲ್ಲಿವರೆಗೆ ಯಾವುದೇ ಒಂದು ಗಣನೆ ತಗೊಂಡಿಲ್ವಾ?
ನಾ ಮಾತಾಡಿದ್ದಾರೆ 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 ನನಗ್ ಮಾತಾಡಿದ್ದಾರೆ. ಆದ್ರೆ ನೀವು ತೀರ್ಮಾನ ನೀವು ಅನೌನ್ಸ್ ಮಾಡೋದಕ್ಕಿಂತ, ಕ್ಯಾಂಡಿಡೇಟ್ ಅನ್ನು ಅನೌನ್ಸ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಮಾಧ್ಯಮಗಳ ಮುಖಾಂತರನೇ ಅವ್ರು ನನ್ನ ಹೆಸರು ಹೇಳಿದ್ರ ಇಲ್ವಾ ಚಲುವರಾಯ ಸ್ವಾಮಿ? ಅವರೊಬ್ರು ಪ್ರಬಲವಾಗಿ ಆಕಾಂಕ್ಷಿ ಇದ್ದಾನೆ ಹೇಳಿದ್ರ ಹೇಳಿಲ್ವಾ? ಹೇಳಿದ್ರು. ಹೇಳಿದ್ರು ಅಂತ ಆದ್ಮೇಲೆ ಸ್ಟಾರ್ ಚಂದ್ರು ಹೆಸರನ್ನ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ನನ್ನ ಜೊತೆ ಒಂದ್ಸಲ ಮಾತಾಡ್ಬೇಕಾ ಬೇಡವಾ? ಈ ಕಾರಣಕ್ಕೋಸ್ಕರ ನಿಮಗೆ ಟಿಕೆಟ್ ಕೊಡಕ್ಕಾಗಲ್ಲ ಡಾಕ್ಟರ್ ಅಂತ ಹೇಳ್ಬೇಕಾ ಬೇಡವಾ?
ಹೈಕಮಾಂಡ್ ತೀರ್ಮಾನ ಮುಖ್ಯ ಅಂತ ಹೇಳ್ತಾರೆ.
ಅಲ್ಲಲ್ಲ, ಅದೇ ತೀರ್ಮಾನ ಆಗ್ಲಿ, ಆ ತೀರ್ಮಾನಕ್ಕೆ ಮುಂಚೆ ಕೇಳ್ಬೇಕಲ್ಲ.
ನೀವು ಕೆ ಪಿ ಸಿ ಸಿಲಿ ಇದ್ದವರು, ಪ್ರತಿಯೊಂದು ಇದ್ದವರು, ನಿಮ್ಗೆ ಗೊತ್ತಿಲ್ದಂಗೆ ಅದು ಯಾವ ಥರ?
ನಾನು ಜನರಲ್ ಸೆಕ್ರೆಟರಿ ಆಗಿದ್ದವನಲ್ಲ, ನೀವು ಅನೌನ್ಸ್ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ಇವ್ರು ನಮ್ಮನ್ನು ಕೆಣಕ್ತಾವ್ರೆ ಅಂತ ಅರ್ಥ ಅಲ್ವಾ?
ಸರ್ವಾಧಿಕಾರ.
ಸರ್ವಾಧಿಕಾರ ಕೆಣಕ್ತಿದ್ದಾರೆ ಅಂತ ಅರ್ಥ. ಈ ಸರ್ವಾಧಿಕಾರ ಬಗ್ಗು ಬಡಿಬೇಕು ಅಂದ್ರೆ ಈ ಚುನಾವಣೆಯಲ್ಲಿ ನಾವು ಅಂತಹದ್ದೇ ರಿಸಲ್ಟ್ ಕೊಡ್ಬೇಕಿದೆ. ಕನಿಷ್ಠ ಗುದ್ದಾಡಿದ್ರೆ ಗದ್ದದ ಜೊತೆ ಗುದ್ದಾಡೋಣ ಬಿಡು.